ಸಿಂಪಲ್ ಶಾಪಿಂಗ್, ಹಣ್ಣು ಸ್ವೀಟ್ಸ್ ತರಬೇಕು, ನಂತರ ಬಾಳೆ ಎಲೆ ತರಬೇಕು, ಬಾಳೆ ಎಲೆ ತರಬೇಕು. ನಾನು ಹೇಗೆ ಮನೆಯಲ್ಲಿ ಸಿಂಪಲ್ ಆಗಿ ಪೂಜೆ ಮಾಡ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ.
ಬೇಜಾರಾಗ್ತಿದೆ. ಇಂಚು ಎಲ್ಲ ವ್ಲಾಗರ್ಸಿಗೊಂದು ಟಿಪ್ಸ್ ಆಯ್ತು, ಏನಂದರೆ ವಿಡಿಯೋ ಆನ್ ಮಾಡಿ ಏನಾದರೂ ವಿಷಯ ಇದ್ದರೆ ಹೇಳಬೇಕು ಹಸ್ಬೆಂಡ್ ಹತ್ರ, ಅವಾಗ ಬೈಯುದಿಲ್ಲ.
Hello guys, welcome back to our new video. So first time ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೇನೆ, ಯಾಕೆಂದರೆ ನಾಳೆ ಕೃಷ್ಣ ಜನ್ಮಾಷ್ಟಮಿ. ಸೊ ಇವತ್ತು ಸ್ವಲ್ಪ ಶಾಪಿಂಗ್ ಹೋಗಬೇಕು, ಅಂದರೆ ಹಣ್ಣು ಸ್ವೀಟ್ಸ್ ತರಬೇಕು. ಯಾಕೆಂದರೆ ನಾನು ಯಾವತ್ತು ಕೃಷ್ಣನನ್ನು ಇಟ್ಟು ಪೂಜೆ ಮಾಡ್ತೇನೆ, ಅಂದರೆ ಸಪ್ರೇಟ್ ಕೃಷ್ಣನನ್ನು ಇಟ್ಟು ಪೂಜೆ ಮಾಡ್ತೇನೆ. ಸೊ ನಾಳೆ ಕೃಷ್ಣ ಜನ್ಮಾಷ್ಟಮಿ ಶುಕ್ರವಾರ, ಸೊ ಇವತ್ತು ಗುರುವಾರ. ಸೊ ಈಗ ವರ್ಕ್ ಆಗಿ ಸ್ನಾನ ಮಾಡಿ ಈಗ ಟೆಂಪಲ್ಗೆ ಹೋಗ್ಬೇಕಂದ್ರೆ ಸಾಯಿಬಾಬಾ ಟೆಂಪಲ್ಗೆ ಹೋಗಬೇಕು. ಸೊ ಜಸ್ಟ್ ಹೊರಡಿ ನೆಕ್ಸ್ಟ್ ಹೋಗಿ ಶಾಪಿಂಗ್ ಮಾಡಬೇಕು ಸ್ವಲ್ಪ. ಏನಿಲ್ಲ, ಸಿಂಪಲ್ ಶಾಪಿಂಗ್, ಹಣ್ಣು ಸ್ವೀಟ್ಸ್ ತರಬೇಕು, ನಂತರ ಬಾಳೆ ಎಲೆ ತರಬೇಕು, ಬಾಳೆ ಎಲೆ ತರಬೇಕು ನಾಳೆ ನಾಳೆ ಬಾಳೆ ಎಲೆಯಲ್ಲಿ ಊಟ ಮಾಡಲಿಕ್ಕೆ. ಸೊ ಹೇಗೆಲ್ಲ ನಾನು ಸೆಲೆಬ್ರೇಟ್ ಮಾಡ್ತೇನೆ ಕೃಷ್ಣ ಜನ್ಮಾಷ್ಟಮಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೇನೆ. ನಾನು ಸಿಂಪಲಾಗಿ ಮಾಡ್ತೇನೆ, ಆ ಗ್ರ್ಯಾಂಡ್ ಏನು ಮಾಡಲ್ಲ, ಬಟ್ ಸ್ಟಿಲ್ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ಶಾಪಿಂಗ್ ವೀಡಿಯೋ ಏನೆಲ್ಲ ತಗೊಳ್ತೇನೆ ಅಂತ ತೋರಿಸ್ತೇನೆ. ಅಲ್ಲಿ ಕ್ಲಿಪ್ಪಿಂಗ್ ತಗೊಳ್ಳಿಕ್ಕಾಗಲಿಲ್ಲದ್ರೂ ಬಂದು ತೋರಿಸ್ತೇನೆ ಏನೆಲ್ಲ ತಗೊಂಡೆ ಅಂತ. ಸೊ ಅಷ್ಟೇ. ಸೊ ಈಗ ಇಷ್ಟೇ, ಏನೆಲ್ಲ ಹೊರಡಲಿಕ್ಕಿಲ್ಲ, ಜಸ್ಟ್ ಒಂದು ಲಿಪ್ ಬಾಮ್ ಹಾಕಿ ಸ್ಟಿಕ್ಕರ್ ಹಾಕಿ ಹೊರಡುದು, ಟೆಂಪಲ್ಗೆ ಹೋಗಿ ನೆಕ್ಸ್ಟ್ ಶಾಪಿಂಗ್ ನನ್ನ ತಮ್ಮನ ಜೊತೆ ಶಾಪಿಂಗ್ ಮಾಡ್ತೇನೆ. ಸೊ ಅವನೆಷ್ಟು ಕ್ಲಿಪ್ ತಗೊಳ್ತಾನೆ ಅದನ್ನು ಅಟ್ಯಾಚ್ ಮಾಡ್ತೇನೆ. ಎಸ್
ಎಸ್, ನಾನು ಆಗ ಹೇಳಿದ್ದೆ ತಮ್ಮನೊಟ್ಟಿಗೆ ಅಂತ, ಬಟ್ ಬಟ್ ನನ್ನ ಹಸ್ಬೆಂಡ್ ಬಂದ. ಸೊ ಈಗ ಹಸ್ಬೆಂಡ್ ಒಟ್ಟಿಗೆ ಟೆಂಪಲ್ಗೆ ಹೋಗಿ ನೆಕ್ಸ್ಟ್ ಶಾಪಿಂಗ್. ಕಾಣ್ತಾ ಇಲ್ಲ, ಲೈಟ್ ಇಲ್ಲ ಇಲ್ಲಿ. ಹೋಜು ಜೈ ಪ್ರಸಾದ ತಗೊಂಡು ಬಂದ್ವಿ, ಪ್ರಸಾದ ತಿಂದ್ವಿ ಕೂಡ. ಈಗ ಹೂವೆಲ್ಲ ತಗೊಳ್ಳಿಕ್ಕೆ ಹೋಗ್ಬೇಕು.
ನಮಸ್ಕಾರ ಎಲ್ಲರಿಗೂ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಹೊರಡಿ ಆಯಿತು. ಈಗ ಕೃಷ್ಣನನ್ನಿಟ್ಟು ಹೂವೆಲ್ಲ ಇಟ್ಟು ಹಣ್ಣು ಸ್ವೀಟ್ ಎಲ್ಲ ಇಟ್ಟು ಪೂಜೆ ಮಾಡಬೇಕು. ನಾನು ಹೇಗೆ ಮನೆಯಲ್ಲಿ ಸಿಂಪಲ್ ಆಗಿ ಪೂಜೆ ಮಾಡ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. Okay, let's start the video.
ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭ. ಅಣ್ಣ ಅಣ್ಣ.
ಎಸ್ ಗೈಸ್, ನಮ್ಮದು ಪೂಜೆ ಎಲ್ಲ ಆಯ್ತು. ಈಗ ನಾನು ಪೂಜೆದ್ದು ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೇನೆ ನೋಡಿ. ನನ್ನ I D ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಯಾವ ರೀತಿ ಪೂಜೆ ಮಾಡಿದ್ದೇನೆ ಅಂತ ತೋರಿಸ್ತೇನೆ ನೋಡಿ. ಹೀಗೆ ಪೂಜೆ ಮಾಡಿದ್ದೇನೆ. ಇಲ್ಲಿ ಕೃಷ್ಣ ಇಟ್ಟಿದ್ದೇನೆ ನೋಡಿ. ಇಲ್ಲಿ ಕೃಷ್ಣನಿಗೆ ಒಂದು ನೈವೇದ್ಯದಾಗೆ ಅವಲಕ್ಕಿ, ಮೊಸರು ಮತ್ತು ಸಕ್ಕರೆ ಹಾಕಿ ಇಟ್ಟಿದ್ದೇನೆ. ಇದು ಸ್ವೀಟ್ ಮತ್ತು ಉಂಡೆ ಆ್ಯಂಡ್ ಫ್ರೂಟ್ಸ್ ಇಟ್ಟಿದ್ದೇನೆ. ಸೊ ನಾನಿವತ್ತು ಸಾರಿ ಉಟ್ಟಿದ್ದೇನೆ.
ಟ್ರೈನ್ ಜರ್ನಿ.
ಇದು ಆಲ್ರೆಡಿ ಉಟ್ಟಿದ್ದೇನೆ. ಇವನು ಲುಂಗೇನು ಹಾಕಲಿಲ್ಲ, ಜಸ್ಟ್ ಸಿಂಪಲ್ ಆಗಿ ಹೊರಡಿದ್ದೆ. ಸೊ ಈಗ ಟೆಂಪಲ್ಗೆ ಹೋಗ್ಲಿಕ್ಕುಂಟು. ಟೆಂಪಲ್ಗೆ ಹೋಗಿ ಯಾವ ಟೆಂಪಲ್ ಅಂತ ನಾನು ಹೇಳ್ತೇನೆ. ಸೊ ಹೀಗೆ ಸಾರಿ ಉಟ್ಟಿದ್ದೇನೆ. ಇದು ಆಲ್ರೆಡಿ ನಾನು ತಿರುಪತಿಗೆ ಉಟ್ಟಿದ್ದೆ, ನೆಕ್ಸ್ಟ್ ಇದೇ ಉಡ್ತಾ ಇರೋದು.
ಹೇಳು ಕೃಷ್ಣ.
ನಾವು ಟೆಂಪಲ್ಗೆ ಹೋಗಿ ಈಗ ಬ್ರೇಕ್ಫಾಸ್ಟ್ ಮಾಡಿ ನೆಕ್ಸ್ಟ್ ಮನೆಗೆ ಹೋಗಬೇಕು. ತಿಂಡಿ ತಿನ್ನಲಿಕ್ಕೆ ಅಂತ ಒಂದು ಹೋಟೆಲ್ಗೆ ಬಂದ್ವಿ. ನಾನು ಇಡ್ಲಿ ತಗೊಂಡೆ, ಒಂದು ದೋಸೆ ತಗೊಂಡೆ.
Hello guys, welcome back. So ಈಗ ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಅಡಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಇವತ್ತು ಹಬ್ಬದ ಅಡಿಗೆ. ಹಬ್ಬದ ಅಡುಗೆ ಅಂದರೆ ಸ್ಪೆಷಲ್ ಏನಿಲ್ಲ, ಜಸ್ಟ್ ಸಿಂಪಲ್. ನಮ್ಮ ಊರ ಕಡೆ ತುಂಬ ಒಂದು ಫೋರ್ ಟು ಫೈವ್ ಈ ಟೈಪ್ಸ್ ಆಫ್ ಪದಾರ್ಥ ಎಲ್ಲ ಮಾಡ್ತಾರೆ. ಸೊ ನಾನಷ್ಟು ಮಾಡ್ತಾಯಿಲ್ಲ, ಸಿಂಪಲಾಗಿ ಇವತ್ತೇನೆಂದರೆ ವೈಟ್ ರೈಸ್, ದಾಲ್ ಪಾಲಕ್ ಮತ್ತು ಮೆಣಸಿನ್ಕಾಯಿ ಬಜ್ಜಿ. ಈ ಮೆಣಸಿನ್ಕಾಯಿದು ಬಜ್ಜಿ ಮಾಡ್ತಾಯಿದ್ದೇನೆ. ಆ್ಯಂಡ್ ಒಂದು ಸ್ಯಾಲೆಡ್ ಮತ್ತು ಮಜ್ಜಿಗೆ ಮತ್ತು ಸಾಬುದಾನದ್ದು ಪಾಯಸ. ಸ್ಯಾಲಡ್ಗೆ ಜಸ್ಟ್ ಕ್ಯಾರೆಟ್ ಮತ್ತು ಕುಕುಂಬರ್, ಆನಿಯನ್, ಟೊಮೆಟೊ, ಸ್ವಲ್ಪ ಸಾಲ್ಟ್ ಮತ್ತು ಸ್ವಲ್ಪ ಪೆಪ್ಪರ್ ಹಾಕಿ ಮಾಡ್ತಾಯಿದ್ದೇನೆ. ಸೊ ಆದಮೇಲೆ ತೋರಿಸ್ತೇನೆ. ಈಗ ಪಾಲಕ್ ದಾಲ್ ಆಗ್ತಾ ಇದೆ. ಸೊ ಅದಾದಮೇಲೆ ಪಾಯಸ ಮಾಡಬೇಕು. ಸ್ಯಾಲೆಡ್ ಆಲ್ಮೋಸ್ಟ್ ಡನ್. ಮತ್ತು ಬಜ್ಜಿ ಫ್ರೈ ಮಾಡಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋದು ಅಷ್ಟೇ. ಮತ್ತು ಅಡಿಗೆ ಆದಮೇಲೆ ತೋರಿಸ್ತೇನೆ.
ಗೈಸ್, ಏನು ಗೊತ್ತುಂಟಾ, ನಾನೊಂದು ಆಸೆಯಿಂದ ಪಾಯಸ ಮಾಡಿದ್ದದು ಪಾಯಸ ಹಾಳಾಯಿತು. ಅಂದರೆ ಹಾಲಿದ್ದು ಪಾಯಸ ಮಾಡಿದ್ದು. ಒಂದು ನಿಮಿಷ ತೋರಿಸ್ತೇನೆ ನೋಡಿ. ಇದೇ ಪಾಯಸ, ನಾನು ಸಾಬುದಾನದ್ದು ಪಾಯಸ ಮಾಡಿದ್ದು. So sad. ಈಗ ಸಾಬುದಾನ ಸೋಕ್ ಮಾಡಿಟ್ಟಿದ್ದಾನಲ್ಲ, ಸೊ ಈಗ ಟೈಮ್ ಇಲ್ಲ, ಆಲ್ರೆಡಿ ಒನ್ ಓ ಕ್ಲಾಕ್ ಆಯಿತು. ಈಗ ಸೇಮ್ಗೆ ತಂದು ಪಾಯಸ ಮಾಡಬೇಕಷ್ಟೆ. ಅದು ಹೇಗೆ ಹಾಗೆ ಹಾಳಾಗ್ತದೆ ಗೊತ್ತಿಲ್ಲ. ಇವತ್ತು ತಂದ ಇದು ಇವತ್ತು ತಂದ ಹಾಲದು ಹೇಗೆ ಹಾಳಾಯಿತು ಗೊತ್ತಿಲ್ಲ, ಬೇಜಾರಾಗ್ತಿದೆ. ಈಗ ಧನುವನ್ನು ಕರಿತೇನೆ, ಅವನು ಏನು ರಿಯಾಕ್ಟ್ ಮಾಡ್ತಾನೆ ಅಂತ ಕ್ಯಾಪ್ಚರ್ ಮಾಡ್ತಾನೆ ಅಂತ. ಅವನು ಬೈತಾನೆ ಗ್ಯಾರಂಟಿ, ನೀನು ಯಾವತ್ತು ಹೀಗೆ ಮಾಡೋದು ಹಾಗೆ ಮಾಡೋದು ಅಂತ. ವೆಯ್ಟ್ ಧನು, ಇಡೆ ಬಾಲಾಗೆ ಅವರ ಪಾಯಸ ಹಾಳಾಂಟು.
ಇಂಚ ಪೇರಳ
ಬಾದಂಟು
ತಕ್ಕೊಂದು ಬೊಕ ಪರ್ರ
ಪೇರ್ಕಂತ ಹಾಂ, ಇದು ವೀಡಿಯೋದಲ್ಲಿ ಇಲ್ಲದಿದ್ರೆ ಗ್ಯಾರಂಟಿ ಬೈತಾನೆ. ಉಂಟು ವೀಡಿಯೋದಲ್ಲ ಆಯ್ತು, ಇಲ್ಲದ್ರೆ ಗ್ಯಾರಂಟಿ ಬೈತಾನೆ, ನಾನು ಹೋಗುದಿಲ್ಲ ಹಾಗೆ ಹೀಗೆ ಅಂತ. ಇವತ್ತು ವೀಡಿಯೋ ಆನ್ ಆನ್ ಆಗಿರ್ಬೇಕು. ಅದೆಲ್ಲ ಎಲ್ಲ ವ್ಲಾಗರ್ಸಿಗೊಂದು ಟ್ರಿಪ್ ಟಿಪ್ ಎಲ್ಲ ವ್ಲಾಗರ್ಸಿಗೊಂದು ಟಿಪ್ಸ್ ಆಯಿತು. ಏನಂದರೆ ವೀಡಿಯೋ ಆನ್ ಮಾಡಿ ಏನಾದರೂ ವಿಷಯ ಇದ್ದರೆ ಹೇಳಬೇಕು ಹಸ್ಬೆಂಡ್ ಹತ್ರ, ಅವಾಗ ಬೈಯೋದಿಲ್ಲ ಅಲ್ಲ. ಸೇಮೆ ಕನಕ ಸೇಮೆದ ಪಾಯಸ ಮನ್ಪುಗನ.
ಹೌದಾ ಇಪ್ಪು ಹಾಳಾಗಿ ಒಂದು ಪೇರ
ಯಾನ್ ಗೀ ಪಾಡಿಯ ಗೀ ಪಾಡ್ದು ಕ್ಯಾಶ್ ಪೂರ ಅಂಚ ಗೊತ್ತುಂಡ.
ಬೊಕ್ಕ ಬುಕಿಂಚು
ನೆಟ್ಟಿಗೆ ಬಾರ್ದು ಗುಗ್ಗುಲ, ನೆಟ್ಟಬಾರ್ದು ಗುಗ್ಗುಲ.
ಬೊಜ್ಜುಡು ಗೊತ್ತು.
ಫೈನಲಿ ಶಾವಿಗೆದ್ದು ಪಾಯಸ ಮಾಡಿದ್ದೇನೆ. ತಂದು ಈಗಷ್ಟೇ ಮಾಡಿ ಆಯ್ತಷ್ಟೇ. ಈ ಬಜ್ಜಿ ಆಗಿದೆ, ಸಲಾಡ್ ರೆಡಿ ಆಗಿದೆ, ಆ್ಯಂಡ್ ದಾಲ್ ಪಾಲಕ್, ಆ್ಯಂಡ್ ಇಲ್ಲಿ ಮಜ್ಜಿಗೆ ಇದೆ, ಆ್ಯಂಡ್ ಅನ್ನ. ನಿಮಗೆಲ್ಲ ಏನೆಲ್ಲ ಸ್ಪೆಷಲ್ ಅಂತ ಕಮೆಂಟ್ ಮಾಡಿ. ಸೊ ಎಸ್, ಇನ್ನು ಊಟ ಮಾಡೋದು, ಊಟ ಮಾಡೋ ಕ್ಲಿಪ್ಪಿಂಗ್ಸ್ ಒಂದು ಆ್ಯಡ್ ಮಾಡ್ತೇನೆ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೇನೆ. ಡೈಲಿ ವ್ಲಾಗ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಇನ್ನೂ ಮಾಡಬೇಕಂತ ಹೇಳಿ ಹೇಳಿಯೂ ಕಮೆಂಟ್ ಮಾಡಿ. ಸೊ ಎಸ್, ಇದಾಗಿತ್ತು ನನ್ನ ಫಸ್ಟ್ ಡೈಲಿ ವ್ಲಾಗ್. ಸೊ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Until next video, bye.